ಹಾಲಿ ಐಪಿಎಲ್ ಟೂರ್ನಿಯಲ್ಲಿ ಸತತ ಸೋಲುಗಳಿಂದ ಕಂಗೆಟ್ಟಿರೋ ಮುಂಬೈ ಇಂಡಿಯನ್ಸ್ಗೆ ಈಗ ಗಾಯದ ಸಮಸ್ಯೆ ಕೂಡ ಒಂದು ರೀತಿ ತಲೆನೋವಾಗಿ ಕಾಣ್ತಾ ಇದೆ. ಲಕ್ನೋದ ಏಕಾನಾ ಸ್ಟೇಡಿಯಂನಲ್ಲಿ ನಡೆದಂತಹ ಪಂದ್ಯದಲ್ಲಿ Lucknow super giants ವಿರುದ್ಧದ ಪಂದ್ಯದಲ್ಲಿ Mumbai Indians ತಂಡದ ಬ್ಯಾಟರ್ Tilak verma ಆಟದ ನಡುವೆಯೇ ಮೈದಾನ ತೊರೆದಿರೋ ಘಟನೆ ನಡೆದಿದೆ. Mumbai Indians ತಂಡದಲ್ಲಿ ಈಗಾಗಲೇ ಇಬ್ಬರು ಸ್ಟಾರ್ ಆಟಗಾರರು ಗಾಯಗೊಂಡು ತಂಡದಿಂದ ಹೊರಗುಳಿದಿದ್ದು, ಈಗ ಮೂರನೇ ಆಟಗಾರನ ರೂಪದಲ್ಲಿ Tilak verma ಕೂಡ ಮೈದಾನವನ್ನ ತೊರೆದಿದ್ದಾರೆ. ಅದು ಕೂಡ ಆಟ ಆಡ್ತಿರ್ಬೇಕಾರ್ಲೇನೆ. ಮುಂಬೈ ತಂಡ ನಿರ್ಣಾಯಕ ಘಟ್ಟದಲ್ಲಿರುವಾಗ ಇಪ್ಪತ್ಮೂರು ಎಸೆತಗಳಲ್ಲಿ ಇಪ್ಪತ್ತೈದು ರನ್ ಗಳಿಸಿದ್ರು. ಈ ವೇಳೆ Mumbai Indians ತಂಡ ಹತ್ತೊಂಬತ್ತು ಓವರ್ನಲ್ಲಿ ಐದು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ತೆರಡು ರನ್ ಕಲೆ ಹಾಕಿತ್ತು. ಗೆಲ್ಲೋದಕ್ಕೆ ಆರು ಎಸೆತಗಳಲ್ಲಿ ಇಪ್ಪತ್ತೆರಡು ರನ್ ಬೇಕಾಗಿತ್ತು. ಸೊ ಇಂಥ ಟೈಮ್ನಲ್ಲಿ Tilak verma ಬ್ಯಾಟ್ ಮಾಡೋದಕ್ಕಾಗದೆ ಮೈದಾನವನ್ನ ಬಿಟ್ಟು ಪೆವಿಲಿಯನ್ ಕಡೆ ಹೆಜ್ಜೆ ಹಾಕಿದ್ರು. ನಂತರ ಸ್ಯಾಂಟ್ನರ್ ಕ್ರೀಸ್ಗೆ ಬಂದ ಮೇಲೆ Hardik Pandya ಜೊತೆ ಸೇರ್ಕೊಂಡು ಲಾಸ್ಟ್ ಓವರ್ನಲ್ಲಿ ಒಂಬತ್ತು ರನ್ ಗಳಿಸೋದಕ್ಕಷ್ಟೇ ಸಾಧ್ಯವಾಗಿತ್ತು. ಸೊ ಫೈನಲಿ ಲಕ್ನೋ ತಂಡ ಹನ್ನೆರಡು ರನ್ಗಳ ಅಂತರದ ಗೆಲುವನ್ನ ಸಾಧಿಸಿತು. ಐಪಿಎಲ್ ಇತಿಹಾಸದ ನಾಲ್ಕನೇ ಆಟಗಾರ Tilak verma ಅಂತ ಹೇಳ್ಬೋದು. ಯಾಕಂದ್ರೆ ಪಂದ್ಯ ಆಗ್ತಾ ಇರೋ ಟೈಮ್ನಲ್ಲೇ ಮೈದಾನವನ್ನ ತೊರೆದ Tilak verma ಐಪಿಎಲ್ ಇತಿಹಾಸದಲ್ಲಿ ಅಪರೂಪದ ದಾಖಲೆಗೂ ಪಾತ್ರರಾಗಿದ್ದಾರೆ. ಪಂದ್ಯದ ನಡುವೆ ಮೈದಾನ ತೊರೆಯುವ ಮೂಲಕ ಈ ರೀತಿ ಮೈದಾನ ತೊರೆದ ನಾಲ್ಕನೇ ಆಟಗಾರ ಅನ್ನೋ ದಾಖಲೆಯನ್ನ ಬರೆದಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಾಂಖೆಡೆ ಸ್ಟೇಡಿಯಂನಲ್ಲಿ ಇದೇ ಎಲ್ಎಸ್ಜಿ ತಂಡದ ವಿರುದ್ಧ ಆರ್ ಅಶ್ವಿನ್ ಮೈದಾನವನ್ನು ತೊರೆದಿದ್ರು. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆವೃತ್ತಿಯಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ವಿರುದ್ಧ ಅಥರ್ವಾ ಟೈದ್ ಕೂಡ ಮೈದಾನವನ್ನು ತೊರೆದಿದ್ರು. ಇದೇ ಟೂರ್ನಿಯಲ್ಲಿ Mumbai Indians ವಿರುದ್ಧದ ಪಂದ್ಯದಲ್ಲಿ ಸಾಯಿ ಸುದರ್ಶನ್ ಕೂಡ ಮೈದಾನವನ್ನ ಬಿಟ್ಟು ಹೋಗಿದ್ರು. ಈಗ ಈ ಪಟ್ಟಿಗೆ Tilak verma ಅವರು ಕೂಡ ಸೇರ್ಕೊಂಡಿದ್ದಾರೆ. ಒಟ್ನಲ್ಲಿ ಗೆಲ್ಲಬಹುದಾಗಿತ್ತು ಈ ಪಂದ್ಯವನ್ನ ಒಂದ್ ವೇಳೆ Tilak verma ಕ್ರೀಸ್ನಲ್ಲಿ ಇದ್ದಿದ್ರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನೇನು ಲಾಸ್ಟ್ ಓವರ್ ಆಡೋ ಟೈಮ್ನಲ್ಲಿ ಇಂಥ ನಿರ್ಧಾರವನ್ನ ತೆಗೆದುಕೊಂಡ್ರಲ್ಲ ಅನ್ನುವಂಥ ಶಾಕ್ Mumbai Indians ಫ್ಯಾನ್ಸ್ದಾಗಿದ್ರೆ, ಮುಂಬೈ ಸೋಲಿಗೆ ಹೀಗೆ ಅನೇಕ ಕಾರಣಗಳನ್ನ ಕೊಡ್ತಾ ಇದ್ದಾರೆ.